ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಗಿರೀಶ್ ಮಟ್ಟಣ್ಣವರ್. ನಾನಿಲ್ಲಿ ಕುತ್ಕೊಂಡಿದ್ದು ಜೈಲು ಅಲ್ಲ ಅಂತ ಅನ್ಕೊಂಡಿದ್ದೀನಿ. ಯಾಕಂತ ಹೇಳಿದ್ರೆ, ಕಳೆದ ಒಂದು 15 ದಿನದಿಂದ ಗಿರೀಶ್ ಮಟ್ಟಣ್ಣವರ ಅರೆಸ್ಟ್, ವಿಠಲ್ಗೌಡರ ಅರೆಸ್ಟ್ ಸುದ್ದಿ ಕೇಳಿ ಕೇಳಿ, ಆನಂತರ ಈ ಸುದ್ದಿ ಬರಬೇಕಾದ್ರೆ ಎಷ್ಟೋ ಸರಿ ನಾನು ಬೆಳಿಗ್ಗೆ SIT ಆಫೀಸಿಗೆ ಹೋಗ್ಬೇಕಾದ್ರೆ ನಮ್ಮ ಜೊತೆಗಿರೋರು ವಿಡಿಯೋ ಆನ್ ಮಾಡಿದ್ರೆ, ಯೂಟ್ಯೂಬ್ ನ್ಯೂಸ್ ಆನ್ ಮಾಡಿದ್ರೆ ಗಿರೀಶ್ ಮಟ್ಟಣ್ಣವರ ಅರೆಸ್ಟ್ ಅಂತ ಬರ್ತಾ ಇತ್ತು. ರಾತ್ರಿ ಒಂದೊಂದ್ಸರಿ 10:30, 11 ಗಂಟೆಗೆ ಬರ್ತಾ ಇದ್ವಿ. 12 ಗಂಟೆ, 2 ಗಂಟೆಗೂ ಕೂಡ SIT ಕಚೇರಿ ಹತ್ರ ವಾಪಸ್ ಬಂದಿದ್ದುಂಟು. ಅವಾಗ ಕೂಡ ಗಿರೀಶ್ ಮಟ್ಟಣ್ಣವರು ಯಾವ ಸಂದರ್ಭದಲ್ಲಿಯೂ ಅರೆಸ್ಟ್, ವಿಠಲ್ ಗೌಡರು ಯಾವ ಸಂದರ್ಭದಲ್ಲಿಯೂ ಬಂಧನ. ಸೊ ಹಿಂಗಾಗಿ ನಾನಿಲ್ಲಿ ಕುತ್ಕೊಂಡಿದ್ದು ಜೈಲು ಅಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಬೇಕಾದ್ರೆ ನೀವೇ ಅದನ್ನ ನೋಡ್ಕೊಂಡು ಕನ್ಫರ್ಮ್ ಮಾಡ್ಕೊಳ್ಳಿ. ಅಂದ್ರೆ ಇವತ್ತು ನಾವು ಬದುಕ್ತಾ ಇರೋದು ಸುಳ್ಳು ಸುದ್ದಿಗಳ ನಡುವೆ ಈ ಹೋರಾಟ ನಡೆದಿದೆ. ಈ ಹೋರಾಟ ಮಾಡ್ತಾ ಇರೋದು ಅತ್ಯಾಚಾರಿಗಳ ಬಂಧನ ಆಗಬೇಕು, ಶಿಕ್ಷೆ ಆಗಬೇಕು, ಕಠಿಣ ಶಿಕ್ಷೆ ಆಗಬೇಕು. ಆದ್ರೆ ಈ ಹೋರಾಟ ಸುಳ್ಳು ಸುದ್ದಿಗಳ ನಡುವೆ ಅದನ್ನ ಭೇದಿಸಿ ಹೋಗುವಂತಹ ಪರಿಸ್ಥಿತಿ ನಮಗೆ ಬಂದಿದೆ. ಇರ್ಲಿ, ಇವತ್ತು ಇದು ಏನೋ ಈ ದಿನ ಇದೆ, ಪಿತೃಪಕ್ಷದ ದಿನ ಇದು. ಅಂದ್ರೆ ಆ ಮಾಸ ಇದು ಪಿತೃಪಕ್ಷ ಅಂತ ಕರೀತಾರೆ. ನಾವೆಲ್ಲರೂ ಕೂಡ ನಮ್ಮ ನಮ್ಮ ಊರಲ್ಲಿ ಹಿರಿಯರಿಗೆ ಎಡೆ ಇಡ್ತೀವಿ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತೀವಿ. ಆ ಒಂದು ಪಕ್ಷದ ದಿನ. ಈ ವಿಷಯವನ್ನ ಪ್ರಾರಂಭದಲ್ಲಿ ನಾನು ಯಾಕೆ ಹೇಳ್ತಾ ಇದ್ದೀನಿ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ, ಅದರ ಪ್ರಾಮುಖ್ಯತೆ ನಿಮ್ಗೆ ಗೊತ್ತಾಗುತ್ತೆ. ಬಾಗಲಕೋಟೆ ಬಗ್ಗೆ ಜಾಸ್ತಿ ಚರ್ಚೆ ನಡೀತಾ ಇದೆಯಲ್ಲ, ಹಿಂಗಾಗಿ ನಿಮ್ಗೆ ಗೊತ್ತಾಗುತ್ತೆ. ಇಷ್ಟು ದಿನ ಷಡ್ಯಂತ್ರ, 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 ಸಂಚು ಸಂಚು ರೂಪಿಸ್ತಾ ಇದ್ದಾರೆ. ಅದು ಯಾರ ವಿರುದ್ಧ ಸಂಚು? ದೇವಸ್ಥಾನದ ವಿರುದ್ಧ ಸಂಚಂತೆ. ಪ್ರಭಾವಿಗಳ ಯಾರು ತಮ್ಮನ್ನು ತಾವು ನಡೆದಾಡುವ ದೇವರು, ಮಾತನಾಡುವ ಮಂಜುನಾಥ ಅಂತ ತಾವೇ ಒಂದು ಬಿರುದನ್ನ ಪಡ್ಕೊಂಡಿದ್ದಾರೆ. ಅವರ ವಿರುದ್ಧ ನಾವು ಸಂಚು ಅಂತೆ. ಅದರ ಬಗ್ಗೆ ನೋಡಿ, ಈಗ ನಮ್ಮ ತನಿಖೆ ಏನೇನು ನಡೀತಾ ಇದೆ, ಇನ್ನೂ ಮುಗಿದಿಲ್ಲ, ವಿಚಾರಣೆ ಪೂರ್ತಿಯಾಗಿ ಮುಗಿದಿಲ್ಲ. ಆದ್ರೂ ಕೂಡ ಈ ಸಂಚು ಅನ್ನೋದೇನಿದೆ, ಷಡ್ಯಂತ್ರ ಅನ್ನೋದೇನಿದೆ, ಅದು ಆ ಅಸ್ತ್ರ, ಆ ಪ್ರಭಾವಿಗಳ ಅಸ್ತ್ರ ಇವತ್ತು ನಿನ್ನೆ ಹುಟ್ಕೊಂಡಿದ್ದಂತಲ್ಲ ಅಸ್ತ್ರ. ಅವರು ಬಳಕೆ ಮಾಡ್ತಾ ಇರೋದು ಈ ಹೂತಿಟ್ಟ ಶವಗಳ ಪ್ರಕರಣ, ಧರ್ಮಸ್ಥಳ ಹೂತಿಟ್ಟ ಶವಗಳ ಪ್ರಕರಣ ಅಥವಾ ಧರ್ಮಸ್ಥಳ ಹೂತಿಟ್ಟ ಪ್ರಕರಣಗಳಲ್ಲಿ ಮಾತ್ರ ಈ ಅಸ್ತ್ರ ಬಳಕೆ ಆಗ್ತಾ ಇಲ್ಲ. ಈ ಅಸ್ತ್ರ ಏನಿದೆ, ಈ ಷಡ್ಯಂತ್ರ ಅನ್ನುವ ಅಸ್ತ್ರ, ಈ ದೇವಸ್ಥಾನದ ವಿರುದ್ಧ ಸಂಚು ಅನ್ನುವ ಅಸ್ತ್ರ, ಸೌಜನ್ಯ ಹೋರಾಟ ಪ್ರಾರಂಭ ಆದಾಗಲೂ ಕೂಡ ಅದನ್ನ ಅವಾಗ ಅಂದಿಲ್ಲ ಅದನ್ನ. ಮುಂಚೆ ಪದ್ಮಲತಾ ಪ್ರಕರಣ, ಅದಕ್ಕಿಂತ ಮುಂಚೆ ವೇದವಲ್ಲಿ ಪ್ರಕರಣದ ಹೋರಾಟ ಇದ್ದಾಗ, ಆನಂತರ ಕಳೆದ 2 ವರ್ಷದಿಂದ ನಿರಂತರವಾಗಿ ನಾವು ಸೌಜನ್ಯ ಹೋರಾಟಗಾರರು ಅಕ್ರಮ ಮೀಟರ್ ಬಡ್ಡಿ ದಂಧೆ ವಿರುದ್ಧ ಹೋರಾಟ ಮಾಡಬೇಕಾದ್ರೂ ಕೂಡ ಇದೇ ಷಡ್ಯಂತ್ರ, ಷಡ್ಯಂತ್ರ, ಒಳಸಂಚು, ದೇವಸ್ಥಾನಕ್ಕೆ ಅಪಮಾನ ಬಳಸ್ತಾನೇ ಬಂದ್ರು. ಅದಕ್ಕೆ ಅನೇಕ ಸಭೆಗಳಲ್ಲಿ ನಾವೇ ಹೇಳ್ಕೊಳ್ತಾ ಇದ್ದೆ, ವಿಶೇಷವಾಗಿ ನಾನು ಸೌಜನ್ಯ ಹೋರಾಟದ ಸಭೆಗಳಲ್ಲಿ, ಸಾರ್ವಜನಿಕ ಸಭೆಗಳಲ್ಲಿ ನಾನು ವಿನಂತಿ ಮಾಡಿಕೊಂಡಿದ್ದೆ ಸರ್ಕಾರಕ್ಕೆ, ದಯವಿಟ್ಟು ನಮ್ಮನ್ನ ಎನ್ಕ್ವೈರಿ ಮಾಡಿ, ತನಿಖೆ ಮಾಡಿ, ನಮ್ಮನ್ನ ಏನಾದ್ರೂ ನಾವು ಸಂಚು ಮಾಡ್ತಾ ಇದೀವ ಅಂತೇಳಿ ಮೊದಲು ನಮ್ಮಿಂದ ಶುರುವಾಗಲಿ ಅಂತ ನಾನು ಹೇಳ್ತಾ ಇದ್ದೆ. ಹೀಗಾಗಿ SIT ಅವರು ಏನು ನಮ್ಮ ತನಿಖೆಯನ್ನ ನಡೆಸ್ತಾ ಇದ್ದಾರೆ, ಅದು ನಮ್ಮ ಆಶಯ ಆಗಿತ್ತು, ನಮ್ಮದೇ ಆಶಯ ಅದು. ನಮ್ಮ ತನಿಖೆ ಮಾಡಿ, ಯಾಕಂದ್ರೆ ಈ ಸಂಚು ಷಡ್ಯಂತ್ರ ಇವತ್ತು ಬಳಕೆ ಆಗ್ತಾ ಇಲ್ಲ. ಯಾವಾಗ ಯಾವಾಗ ಆ ಧರ್ಮಸ್ಥಳದ ಕೊಲೆಗಡುಕರ ವಿರುದ್ಧ, ಭೂ ಕಬಳಿಕೆ ಮಾಡುವವರ ವಿರುದ್ಧ, ಅಕ್ರಮ ಮೀಟರ್ ಬಡ್ಡಿ ದಂಧೆಯ ವಿರುದ್ಧ ಹೋರಾಟ ಮಾಡಬೇಕಾದ್ರೆ ಅಥವಾ ಅವರನ್ನ ಪ್ರಶ್ನೆ ಮಾಡಬೇಕಾದ್ರೆ ಅವರು ಬಳಸ್ತಾ ಇದ್ದಿದ್ದೇನು? ದೇವಸ್ಥಾನದ, ಹಿಂದೂ ದೇವಸ್ಥಾನದ ವಿರುದ್ಧ ಸಂಚು. ಅವರು ಹಿಂದೂ ದೇವಸ್ಥಾನ ಅಂತ ಯಾವತ್ತಿಗೂ ಬರ್ಕೊಂಡಿಲ್ಲ ಅವರು. ಆನ್ ರೆಕಾರ್ಡ್ ಅವ್ರು ಬರ್ಕೊಂಡದ್ದು ಇದು ಜೈನ್ ಇನ್ಸ್ಟಿಟ್ಯೂಟ್. ಸುಪ್ರೀಂ ಕೋರ್ಟ್ ಬರ್ಕೊಟ್ಟಿದ್ದು ಜೈನ್ ಇನ್ಸ್ಟಿಟ್ಯೂಟ್ ಮತ್ತು ಇಲ್ಲಿ ಹಿಂದೂಗಳಿಗೆ ಪೂಜೆ ಮಾಡುವ ಹಕ್ಕು ಇಲ್ಲ ಅನ್ನೋದನ್ನೇ ಬರೆದು ಕೊಟ್ಟಂತವರು. ಅವರ ಮೇಲೆ ಅಪಪ್ರಚಾರ ಬಂದ, ಅಂದ್ರೆ ಏನು ಆರೋಪಗಳು ಬಂದಾಗ ಅಪಪ್ರಚಾರ, ಹಿಂದೂ ದೇವಸ್ಥಾನಕ್ಕೆ ಅಪಪ್ರಚಾರ, ಒಳಸಂಚು, ಷಡ್ಯಂತ್ರ, ಅದ್ರ ಸಲುವಾಗಿ ನಾವೇ ಹೇಳ್ಕೊಂಡಿದ್ವಿ ತನಿಖೆ ಮಾಡಿ. 10 ದಿನದಿಂದ ನಿರಂತರವಾಗಿ ನಮ್ಮ ತನಿಖೆ, 10 ಅಲ್ಲ 15 ದಿನದಿಂದ ಜಯಂತ್ ಅವರು, ನಮ್ಗಿಂತ ಮುಂಚೆ ಜಯಂತ್ ಅವರು, ಅಭಿಷೇಕ್ ಅವರು, ಯೂಟ್ಯೂಬರ್ಸ್ಗಳು ನಿರಂತರವಾಗಿ ತನಿಖೆ ನಡೆದಿದೆ. ಏನಾದರೂ ಇಂಚಿಂಚು ಕೂಡ ನಮ್ದು ಜಾಲ ಇದೆ. ನನ್ನ ಮೊಬೈಲ್, ಇಮೇಲ್, ಪ್ರತಿಯೊಂದು ಕೂಡ, ಪ್ರತಿಯೊಂದು ದಾಖಲೆಗಳು ಇಂಚಿಂಚು ನಮ್ಮ ಯಾರ್ಯಾರು ಹೋರಾಟಗಾರರಿದ್ದೀವಿ, ಮಹೇಶ್ ಶೆಟ್ಟಿ ತಿಮರೋಡಿ ಇರ್ಬೋದು, ಎಲ್ಲರಿಗೂ ಕೂಡ ಇಂಚಿಂಚು ಜಾಲಾಡಿದ್ದಾರೆ. ಸಂಚು ಏನಾದ್ರು ಸಿಕ್ತಾ?
ಸಿಕ್ತಾ ಅದನ್ನ SIT ಅವರು ತಕ್ಷಣ ಹೇಳಕ್ಕಾಗಲ್ಲ. ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ರಾಜ್ಯ ಸರ್ಕಾರಕ್ಕೆ, ದಯವಿಟ್ಟು ಅದನ್ನ ಹೇಳಿ, ಏನಾದರೂ ಸಂಚಿದೆ. ಯಾಕಂದ್ರೆ 15 ದಿನವರೆಗೆ ಕಂಟಿನ್ಯೂಸ್ ಆಗಿ ತನಿಖೆ ಮಾಡಿದ್ರಲ್ಲ, ಏನಾದರೂ ಸಿಕ್ತಾ? ಇಂಚಿಂಚು ತನಿಖೆ ಮಾಡಿದ್ರು, ಸಂಚು ಏನಾದರೂ ಸಿಕ್ತಾ? ರಾಜ್ಯ ಸರ್ಕಾರ ಅದನ್ನ ಬಹಿರಂಗಗೊಳಿಸಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ನಮಗೆ ನಂಬಿಕೆ ಇದೆ, ಮಾನ್ಯ ಸಿದ್ದರಾಮಯ್ಯನವರ ಮೇಲೆ ಮತ್ತು ಮಾನ್ಯ ಗೃಹ ಸಚಿವರಾದಂಥ ಜಿ ಪರಮೇಶ್ವರ್ ಅವರು ತುಂಬಾ ಗಟ್ಟಿ ಧ್ವನಿಯಲ್ಲಿ ವಿಧಾನಸಭೆಯ ಅಧಿವೇಶನದಲ್ಲಿ ಹೇಳಿದ್ರು, ಇಲ್ಲಿ ಏನಾದರೂ ಸಂಚು ಇದ್ರೆ ಅಥವಾ ಧರ್ಮಸ್ಥಳದ ಸತ್ಯವನ್ನ ನಾವು ಬಹಿರಂಗ ಮಾಡ್ತೇನೆ ಅಂತ ಹೇಳಿ ಜಿ ಪರಮೇಶ್ವರ್ ಅವರು ಹೇಳಿದ್ರು. ಆ ಮಾತು ಕೇಳಿ ನಮ್ಗೆ ಬಹಳ ಖುಷಿ ಆಗಿದೆ. ಈಗ ಸಮಯ ಬಂದಿದೆ, ಬೇಕಾದ್ರೆ ಇನ್ನೂ ತನಿಖೆ ಮಾಡಿ, ಮುಗಿದಿದೆ ಮುಗಿದ್ಬಿಡ್ತು ಅಂತ ನಾನು ಹೇಳಲ್ಲ, ನಾನು ಹೇಳಕ್ಕಾಗಲ್ಲ. SIT ಅವರು, SIT ಅಧಿಕಾರಿಗಳು ಸರ್ಕಾರಕ್ಕೆ, ಗೃಹ ಸಚಿವಾಲಯಕ್ಕೆ ಒಂದು ವರದಿಯನ್ನು ಕೊಟ್ಟ ಮೇಲೆ ದಯವಿಟ್ಟು ಅದನ್ನ ಸರ್ಕಾರ ಹೇಳಲೇಬೇಕು, ಸಾರ್ವಜನಿಕರ ಗಮನಕ್ಕೆ ತಂದು ಬರಲೇಬೇಕು. ನಾವು ಈಗ ಹೇಳ್ಬೋದು, ಅದನ್ನ ನಾವು ಹೇಳಿದ್ರೆ ನೀವು ಹೆಂಗ್ ನಂಬ್ತೀರಿ ಹೇಳಿ ಅಲ್ವಾ? ನಾವು ಬೆನ್ನಿಗೆ ಚಪ್ಪರಿಸ್ಕೊಳಕ್ಕಾಗಲ್ಲ, ಶಬಾಷ್ ಅಂತ ಹೇಳ್ಕೊಳಕ್ಕಾಗಲ್ಲ, ನಾವು ಅದನ್ನ ನಂಬೋದಕ್ಕೂ ಆಗಲ್ಲ. ಅಧಿಕೃತವಾಗಿ ಸರ್ಕಾರ ಅದನ್ನ ಹೇಳಬೇಕು ಅಂತ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಇದು ನಮ್ಮ ಅಭಿಪ್ರಾಯ. ಸಂಚು ಹಾಗಿದ್ರೆ ಸಂಚು ನಡೆದೇ ಇಲ್ವಾ? ಸಂಚೆ ಇಲ್ವಾ? ಷಡ್ಯಂತ್ರನೇ ಇಲ್ವಾ? ಖಂಡಿತ ಷಡ್ಯಂತ್ರ ಇದೆ, ಖಂಡಿತ ಸಂಚು ಇದೆ. ಯಾವ ಸಂಚು ಅಂತ ಹೇಳಿದ್ರೆ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡುವಂತಹ ದೊಡ್ಡ ಸಂಚು ನಡೆದಿದೆ. ಈಗಲ್ಲ, ನಿರಂತರ 30 ವರ್ಷ 40 ವರ್ಷಗಳಿಂದ ಈ ಸಂಚು ನಡೀತಾನೆ ಬರ್ತಾ ಇದೆ. ಆ ಸಂಚು, ಆ ಒಳಸಂಚು, ಆ ಷಡ್ಯಂತ್ರ ಬಯಲಾಗಬೇಕು, ಬಯಲಾಗಲೇಬೇಕು. ನಮ್ಮ ಆಗ್ರಹ, ನಮ್ಮ ಪ್ರತಿಪಾದನೆ ಇದು. ಈ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡುವಂತ ಸಂಚು ಏನಿದೆಯಲ್ಲ ಅದು ಬಹಿರಂಗ ಆಗಬೇಕು. ಅದರಲ್ಲಿ ಎಲ್ಲರೂ ಇದ್ದಾರೆ. ಪ್ರಮುಖವಾಗಿ ರಾಜಕಾರಣಿಗಳು ವಿಧಾನಸಭೆ ಅಧಿವೇಶನದಲ್ಲಿನೇ ಆರ್ ಅಶೋಕ್ ಅವರು ಹೇಳ್ತಾರೆ, ಓ ಇದು ಏನು ಬುರುಡೆ ಗ್ಯಾಂಗು, ಬುರುಡೆ ಗ್ಯಾಂಗು. DK Shivakumar ಹೇಳ್ತಾರೆ ಬುರುಡೆ ಗ್ಯಾಂಗು, ಬುರುಡೆ ಗ್ಯಾಂಗು. ಈ ಬುರುಡೆ ಗ್ಯಾಂಗ್ ಅನ್ನೋರಿಗೆ ಒಂದು ಮಾತು ಹೇಳ್ತೇನೆ, ನಾ ಪ್ರಾರಂಭದಲ್ಲಿ ಏನ್ ಹೇಳಿದೆ ಅಂದ್ರೆ, ಇದು ಪಿತೃಪಕ್ಷ. ನಮ್ಮ ಹಿರಿಯರಿಗೆ, ಅನೇಕ ಹಿರಿಯರಿಗೆ, ಅವರ ಆತ್ಮಗಳಿಗೆ ಶಾಂತಿ ಸಿಗಲಿ ಅಂತ ಹೇಳಿ ನಾವು ಲೋಬಾನ ಹಾಕ್ತೀವಿ, ಧೂಪ ಹಾಕ್ತೀವಿ, ಎಡೆ ಇಡ್ತೀವಿ, ಬಾಳಿಡ್ತೀವಿ ಅಲ್ವಾ? ಪಾಪ ನೋವು ಜೀವನ ಕಳ್ಕೊಂಡಂತಹ ಆತ್ಮಗಳು. ಆ ನಂತರ ಬಂಗ್ಲೆಗುಡ್ಡೆಯಲ್ಲಿ ವಿಠ್ಠಲಗೌಡರು ಗಮನಕ್ಕೆ ಬಂದು, ಆ ನಂತರ ಅದು SIT ಗಮನಕ್ಕೆ ಬಂದಿದ್ದು ಯಾವಾಗ? ಇದೇ ಪಿತೃಪಕ್ಷದಲ್ಲಿ ಮೊನ್ನೆ.
ಪ್ರಕೃತಿ ಕೊಟ್ಟಂತ ಸಂದೇಶ ಇದು. ನಮ್ಮ ಹಿರಿಯರು, ಆ ಪಾಪ ನೊಂದಂತಹ ಆತ್ಮಗಳು ಕೊಟ್ಟಂತಹ ಸಂದೇಶ. ಒಂದೇ ದಿನದಲ್ಲಿ 8 ಅವಶೇಷಗಳು, 8 ಬೇರೆ ಬೇರೆ ದೇಹದ ಅವಶೇಷಗಳು, 8 8, ಇನ್ನೂ ಜಾಸ್ತಿ ಕೂಡ ಹರಡ್ಕೊಂಡಿದೆ, ಅಲ್ಲಿ ಸಿಕ್ಕಾಪಟ್ಟೆ ಹರಡ್ಕೊಂಡಿದೆ ಒಂದೇ ದಿನದಲ್ಲಿ. ಅಂದ್ರೆ ಏನರ್ಥ? ಪ್ರಕೃತಿ ಒಂದು ಸಂದೇಶವನ್ನು ಕೊಟ್ಟಿದೆ. ಆ ನೊಂದಂತಹ ಆತ್ಮಗಳು ಪಿತೃಪಕ್ಷದಲ್ಲಿಯೇ ಒಂದು ಸಂದೇಶವನ್ನು ಕೊಟ್ಟಿವೆ. ಏನು ಅಂತ ಹೇಳಿದ್ರೆ, ನಮಗೂ ನ್ಯಾಯ ಕೊಡಿಸಿ, ನ್ಯಾಯಕ್ಕೆ ನಾವು ಹಕ್ಕುದಾರರು, ನಮ್ಮ ಧ್ವನಿಯನ್ನು ಕೂಡ ಕೇಳಿಸ್ಕೊಳ್ಳಿ ಅಂತ ಹೇಳಿ ಆ ನೊಂದಂತಹ ಆತ್ಮಗಳು ಪಿತೃಪಕ್ಷದಲ್ಲಿಯೇ ಒಂದು ಸಂದೇಶವನ್ನ ತನಿಖೆಯ ತಂಡಕ್ಕೆ ಅಂದ್ರೆ SITಗೆ ಒಂದು ಸಂದೇಶವನ್ನ, ರಾಜ್ಯ ಸರ್ಕಾರಕ್ಕೆ ಒಂದು ಸಂದೇಶವನ್ನ ಕೊಟ್ಟಿವೆ, ನಮಗೂ ನ್ಯಾಯ ಕೊಡಿಸಿ. ಪಿತೃಪಕ್ಷ ಅಂದ್ರೆ ನಾವು ಬಾಡಿಟ್ಟು ಧೂಪ ಲೋಬನ ಹಚ್ಚಿ ಆಮೇಲೆ ಬಾಡ್ ತಿಂದು ಸರಾಯಿ ಕುಡಿದು ಅದಷ್ಟೇ ಅಲ್ಲ,
ಇದು ನಿಜವಾದ ಪಿತೃಪಕ್ಷ. ಇದನ್ನ ಯಾರು ಬುರುಡೆ ಗ್ಯಾಂಗ್ ಅಲ್ಲಿ ಅಶೋಕ್ ಅವರು, DK Shivakumar ಅವರು, ಇನ್ನು ಅನೇಕ ಟ್ರೋಲ್ ಪೇಜ್ಗಳಲ್ಲಿ ಕೆಟ್ಟ ಕೆಟ್ಟದಾಗಿ ಬೈದ್ರಲ್ಲ, ದಯವಿಟ್ಟು ಆ ನೊಂದಂತಹ ಆತ್ಮಗಳಿಗೆ ನೀವು ಇನ್ಸಲ್ಟ್ ಮಾಡ್ತಾ ಇದ್ದೀರಿ. ನಮಗೆ ಮಾಡ್ತಾ ಇದ್ದೀರಿ ಗೊತ್ತಿದೆ, ನಾವು ಸಹಿಸ್ಕೋತೀವಿ, ಆದ್ರೆ ನೊಂದಂತಹ ಆತ್ಮಗಳಿಗೆ ಇನ್ಸಲ್ಟ್ ಮಾಡಬೇಡಿ. ಆರ್ ಅಶೋಕ್ ಅವರೇ, ಆರ್ ಅಶೋಕ್ ಅವರು ಏನ್ ಹೇಳ್ತಾ ಇದ್ರು? ಹಸಿ ಹಸಿ ಸುಳ್ಳು. ಮೊನ್ನೆ ಒಂದು ಟಿವಿ ಚಾನೆಲ್ ಬಹುಶಃ ಆರ್ ಕನ್ನಡದಲ್ಲಿ ಆರ್ ಅಶೋಕ್ ಅವರು ಹೇಳ್ತಾ ಇದ್ರು, ಹಸಿ ಹಸಿ ಸುಳ್ಳುಗಳನ್ನು ಹೇಳಿದ್ದಾರೆ ಆರ್ ಅಶೋಕ್ ಅವರು. ವಿರೋಧ ಪಕ್ಷದ ನಾಯಕರು, ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರಾದಂತಹ ಆರ್ ಅಶೋಕ್ ಅವರು ಏನು ಸುಳ್ಳು ಹೇಳ್ತಾರೆ ಅಂತ ಹೇಳಿದ್ರೆ, ಅದೇ ಸಂಚು. ಸಂಚು ಇದರಲ್ಲಿ ಅತ್ಯಾಚಾರಿಗಳನ್ನ ಉಳಿಸಿಕೊಳ್ಳುವಂತ ಸಂಚು ಯಾವುದು? ಮೊದಲನೇದಾಗಿ ಆ ಆರ್ ಕನ್ನಡ ಚಾನೆಲ್ ನಲ್ಲಿ ತುಂಬಾ ಚೆನ್ನಾಗಿ ಆ ಆಂಕರ್ ಪ್ರಶ್ನೆ ಮಾಡ್ತಾರೆ. ಪ್ರಶ್ನೆ ಮಾಡಿದಾಗ ಸ್ವತಃ ವೀರೇಂದ್ರ ಹೆಗ್ಗಡೆ ಅವರೇ ನಿಮಗೆ ಕಾಲ್ ಮಾಡಿದ್ರಂತೆ, ಹೌದಾ ಅಂತ ಕೇಳಿದ್ರೆ, ನೋ ನೆವರ್ ಅಂತ ಹೇಳ್ತಾರೆ. ಆದರೆ ಆ ಪ್ರಭಾವಿ ವ್ಯಕ್ತಿ, ತಾನು ಮಾತನಾಡುವ ಮಂಜುನಾಥ ಅಂತ ಕರೆಸಿಕೊಳ್ಳುವಂತಹ ವ್ಯಕ್ತಿ 2013ರಲ್ಲಿ ಹೇಳ್ತಾರೆ, ನೋಡಿ, ಸೌಜನ್ಯ ಪ್ರಕರಣ ನಡೆದಾಗ ತಕ್ಷಣವೇ ಗೃಹ ಸಚಿವರಿಗೆ ನಾನು ಫೋನ್ ಮಾಡಿದ್ದೆ, ಫೋನ್ ಮಾಡಿ ನಾನೇ ಅವರಿಗೆ ತಿಳಿಸಿದ್ದೆ, ಇದನ್ನ ಸರಿಯಾಗಿ ತನಿಖೆ ಮಾಡಬೇಕು ಅಂತ ನಾನೇ ಹೇಳಿದ್ದೆ ಅಂತ ಅವ್ರು ಹೇಳ್ತಾರೆ. ಆದರೆ ಆರ್ ಅಶೋಕ್ ಅವರು ಮೊನ್ನೆ ಆರ್ ಕನ್ನಡ ಚಾನೆಲ್ ನಲ್ಲಿ ನೋ ನೆವರ್, ನನ್ನ ಕಾಲೇ ಮಾಡಿಲ್ಲ ಅಂತ ಹೇಳ್ತಾರೆ. ಆ ಏನೋ ಆ ಪ್ರಭಾವಿಗಳಲ್ಲಿ ಹೇಳಿಕೆ ಕೊಟ್ಟಲ್ಲ, ಬರೀ ಅಷ್ಟೇ ಹೇಳಲ್ಲ ಅವರು, ಆರ್ ಅಶೋಕ್ ಅವರಿಗೆ ಫೋನ್ ಮಾಡಿದ್ದೆ ಅಂತ ಇಷ್ಟೇ ಹೇಳಿಲ್ಲ. ಅದರ ಜೊತೆಗೆ ಅದರ ಹಿಂದೆ ನೀವು ಗಮನಿಸಿ, ಆ ಪೂರ್ತಿ ವಿಡಿಯೋನ ಗಮನಿಸಿ. ಅದರಲ್ಲಿ ಹೇಳಿದ್ದಾರೆ, ಈ ತರ ಒಂದು ಇದನ್ನು ಹಿಡ್ಕೊಂಡು, ಏನೋ ಕಲರ್ ಜೆರಾಕ್ಸ್ ಪ್ರಿಂಟ್ ಔಟ್ ಹಿಡ್ಕೊಂಡು, ನಮ್ಮ ಮಗು ಅಮೆರಿಕಾದಲ್ಲಿ ಇತ್ತು, ಇಲ್ಲಿ ಇರಲೇ ಇಲ್ಲ, ನಮ್ಮ ಮಗು ಅಮೆರಿಕಾದಲ್ಲಿ ಇತ್ತು ಅಂತ ಹೇಳಿದ್ದಾರೆ. ಹಂಗಿದ್ರೆ ಅದು ಕೂಡ ಸುಳ್ಳು ಅಲ್ವಾ? ಇಲ್ಲಿ ಸ್ವತಃ ಆರ್ ಅಶೋಕ್ ಹೇಳ್ತಾರೆ, ಕಾಲೇ ಮಾಡಿಲ್ಲ ಅಂತ ಹೇಳ್ತಾರೆ ಅವರು. ಅಂದ್ರೆ ನಮ್ಮ ಮಗು ಅಮೆರಿಕಾದಲ್ಲಿ ಇತ್ತು ಅಂತ ಹೇಳಿದ್ದು ಕೂಡ ಸುಳ್ಳು ಅಂತ ಸಾರ್ವಜನಿಕರಾಗಿ ನಾವು ಭಾವಿಸ್ಬೇಕಲ್ವಾ? ಯಾಕಂದ್ರೆ ಇಲ್ಲಿ ಆರೋಪ ಇದ್ದು ಆ ಮಗು ಮೇಲೆ ಇಷ್ಟೇ ಅಲ್ಲ, ಮಗುವಿನ ಅಣ್ಣನ ಮೇಲೂ ಇದೆ, ಆ ಮಗುವಿನ ಅಪ್ಪನ ಮೇಲೂ ಇದೆ, ಅವರ ದೊಡ್ಡಪ್ಪ ಏನ್ ಬಡ್ಡಿ ಪೂಜ್ಯರು ಅಂತ ಖ್ಯಾತಿ ವ್ಯಕ್ತಿದ್ದಾರೆ ಅವ್ರ ಮೇಲೂ ಇದೆ. ಎಲ್ಲರೂ ಸೇರಿ ಸೌಜನ್ಯಳ ಅತ್ಯಾಚಾರದಲ್ಲಿ ಅವರೆಲ್ಲರೂ ಕೂಡ ಒಂದಿಲ್ಲ ಒಂದು ರೀತಿಯಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂಥದ್ದು ಎಲ್ಲರಿಗೂ ಕೂಡ ಗೊತ್ತಿದೆ ಸ್ವಾಮಿ. ಅವರನ್ನ ರಕ್ಷಣೆ ಮಾಡೋದಿದೆಯಲ್ಲ, ಆರ್ ಅಶೋಕ್ ಅಂತ ವಿರೋಧ ಪಕ್ಷದ ನಾಯಕರು, ಅದು ಸಂಚು ನಡೀತಾ ಇರೋದು. ಆನಂತರ ಸುರೇಶ್ ಕುಮಾರ್ ಅವರು ಉತ್ತರ ಕೊಡಬೇಕು, ಯಾಕಂದ್ರೆ ಬಹಳ ಪ್ರಜ್ಞಾವಂತರು ಅಂತ ಹೆಸರು ಮಾಡ್ಕೊಂಡವರು ಸುರೇಶ್ ಕುಮಾರ್ ಇರ್ಬೋದು, ಆರ್ ಅಶೋಕ್ ಇರ್ಬೋದು, ಡಿ.ಕೆ. ಶಿವಕುಮಾರ್ ಇರ್ಬೋದು. ಅರೇ ಯಾವುದು ಮಹೇಶ್ ಶೆಟ್ಟಿ ತಿಮರೋಡಿ ಅವರು 2 ವರ್ಷದೊಂದು ವಿಡಿಯೋ, ಅದು forged morphed video, morphed cut edit paste ಮಾಡಿದಂತ ವಿಡಿಯೋನ ಇಟ್ಕೊಂಡು ಅಯ್ಯೋ ಮುಖ್ಯಮಂತ್ರಿಗಳು ಹಂಗ ಅಂದ್ಬಿಟ್ರು, ಮುಖ್ಯಮಂತ್ರಿಗಳು ಹಂಗ ಅಂದ್ಬಿಟ್ರು, ಅರೆಸ್ಟ್ ಮಾಡಿ ಏನ್ ಮಾಡ್ತಾ ಇದ್ರು ಮುಖ್ಯಮಂತ್ರಿಗಳು ವಿಧಾನಸಭೆಯಲ್ಲಿ ಕೇಳಿದವರು. ಇಲ್ಲಿ ಧರ್ಮಸ್ಥಳ ಗ್ರಾಮದ ಪ್ರಭಾವಿ ವ್ಯಕ್ತಿ ಏನೋ ಮಾನ್ಯ ಗೃಹ ಸಚಿವರ ಪದವನ್ನೇ ದುರ್ಬಳಕೆ ಮಾಡ್ಕೊಂಡಲ್ಲ, ಯಾರಿಗೆ ಅನಿಸ್ತಾ ಇಲ್ವಾ? ಆರ್ ಅಶೋಕ್ ಅವರೇ, ಸ್ವತಃ ನೀವೇ ಗೃಹ ಸಚಿವರಿದ್ದವರು, ನಿಮ್ಮ ಹೆಸರು ಅಷ್ಟೇ ಅಲ್ಲ, ನಿಮ್ಮ ಪದವನ್ನ, ಪದನಾಮವನ್ನ, ಹೋಮ್ ಮಿನಿಸ್ಟರ್ ಅನ್ನುವಂತ ಒಂದು ಅತಿ ಮುಖ್ಯ ಪದನಾಮವನ್ನ ಈ ಏನು ಪ್ರಭಾವಿಗಳು, ನೀವೇನು ಶ್ರೀಗಳು, ನಡೆದಾಡುವ ದೇವರು ಅಂತ ನೀವು ಕರೀತೀರಲ್ಲ, ದುರ್ಬಳಕೆ ಮಾಡ್ಕೊಂಡ್ರಲ್ಲ, ಅದ್ರ ಬಗ್ಗೆ ಮಾತಾಡ್ಬೇಕಲ್ವಾ? ಮಾತಾಡ್ಬೇಕಲ್ವಾ? ಯಾಕೆ ಮಾತಾಡ್ತಾ ಇಲ್ಲ? ಒಂದು ಗೃಹ ಸಚಿವ ಹುದ್ದೆಯನ್ನೇ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಅದು ಯಾರು? ನಾನು ಮಾತನಾಡುವ ಮಂಜುನಾಥ ಅನ್ನುವಂತ ವ್ಯಕ್ತಿ. ಮಂಜುನಾಥ ರೀ ನಮ್ಮ ದೇವರು, ನಮ್ಮ ದೇವರನ್ನ ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅವರು. ನಮ್ಮ ಹಿಂದೂಗಳಿಗೆ ಮತ್ತು ಮಂಜುನಾಥನನ್ನ ನಂಬದವರಿಗೆ ದ್ರೋಹ ಅಲ್ವಾ? ಸಮೀರ್ ಮಾತಾಡಿದ್ದು ಸಾರ್ವಜನಿಕರಿಗೆ ಮಿಸ್ಗೈಡ್ ಮಾಡ್ತಾ ಇದ್ದಾರೆ ಅಂತೇಳಿ ಮಂಗಳೂರಿನ ಜಿಲ್ಲಾ SP ಅವರು, ಧರ್ಮಸ್ಥಳದ police station SHO, Belthangady circle inspector ಸಾರ್ವಜನಿಕರಿಗೆ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ ಅಂತೇಳಿ ಸಮೀರ್ ಮೇಲೆ ಸುಮೋಟೋ ಮಾಡ್ಕೊಂಡಲ್ಲ. ಯಾಕೆ ಈ ಪ್ರಭಾವಿ ವ್ಯಕ್ತಿಯ ಮೇಲೆ ಸುಳ್ಳು ಹೇಳಿದಂತ ಗೃಹ ಸಚಿವರನ್ನೇ ನಾನು ಮಾತಾಡಿದೆ ಅಂತ ಸುಳ್ಳು ಹೇಳಿದಂತ ವ್ಯಕ್ತಿಯ ಮೇಲೆ ಯಾಕೆ ಸುಮೋಟೋ ಕೇಸ್ ಇಲ್ಲ?
ಈ ಪ್ರಶ್ನೆ ಉತ್ತರ ಕೊಡಬೇಕು.
ಹೋರಾಟಗಾರರಿಗೊಂದು ಕಾನೂನು, ಅತ್ಯಾಚಾರಿಗೊಂದು ಕಾನೂನ, ಪ್ರಭಾವಿಗಳಿಗೊಂದು ಕಾನೂನು, ಜನಸಾಮಾನ್ಯರಿಗೆ ಯೂಟ್ಯೂಬರ್ ಸಮೀರ್ ಒಂದು ಕಾನೂನ. ಎಷ್ಟು ಯೂಟ್ಯೂಬ್ ಸಮೀರ್ ಒಂದೆಲ್ಲ, ಎಷ್ಟು ಯೂಟ್ಯೂಬರ್ಗಳ ಮೇಲೆ, ಅಜಯ್ ಅಂಚನ್ ಮೇಲೆ, ಸಂಚಾರಿ ಸ್ಟುಡಿಯೋ ಮೇಲೆ, ಅದೆಷ್ಟು ಯೂಟ್ಯೂಬರ್ಗಳ ಮೇಲೆ ನೀವು ಕೇಸ್ ರಿಜಿಸ್ಟರ್ ಮಾಡಿದ್ರಿ?
ಅಂದ್ರೆ ಪ್ರಶ್ನೆ ಮಾಡತಕ್ಕಂಥ ಯೂಟ್ಯೂಬರ್ ಮೇಲೆ ಇಮಿಡಿಯೇಟ್ ಕೇಸ್ ರಿಜಿಸ್ಟರ್ ಮಾಡುದು. ಆದ್ರೆ ಈ ವ್ಯಕ್ತಿ ನಕಲಿ ದೇವಮಾನವ 420 ಗೃಹ ಸಚಿವರ ಪದನಾಮವನ್ನೇ ದುರ್ಬಳಕೆ ಮಾಡ್ಕೊಂಡ್ಬಿಟ್ನಲ್ಲ, ಅವನ ಮೇಲೆ, ಆ ವ್ಯಕ್ತಿಯ ಮೇಲೆ ಯಾಕೆ ಕೇಸ್ ಇಲ್ಲ ಅನ್ನೋದನ್ನ ನಾನು ಕೇಳ್ತಾ ಇದ್ದೀನಿ. ಇದು ಒಳಸಂಚು, ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡ್ತಾ ಇರೋದೇ ಒಂದು ದೊಡ್ಡ ಒಳಸಂಚು. ಇತ್ತೀಚೆಗೆ ನೋಡಿದ್ರೆ ಯಾವ ಕುಡುಕ ಸುಮಂತ್ ಅಂತ ಹೇಳಿ ನಾನು ಆಡಿಯೋ ಕೇಳಿದೆ ಒಂದಿಷ್ಟು. ನಾಲ್ಕು ಜನ ಯೂಟ್ಯೂಬರ್ನ ಕೊಂದು ಹಾಕತ್ತೆ. ಇದು ಗೊತ್ತಿರುವುದೇ ನಮಗೆ, ಅದನ್ನ ಅವನು ರಿವೀಲ್ ಮಾಡಿದಾನೆ, ಇದು ನಮಗೆಲ್ಲ ಗೊತ್ತಿದೆ. ಅಲ್ಲಿ ಗಲಾಟೆ ಮಾಡಬೇಕು, ಹೊಡೆದಾಟ ಆಗಬೇಕು, ನಮ್ಮನ್ನು ಪ್ರವೋಕ್ ಮಾಡಬೇಕು, ನಾವು ಒಂದು ಮಹೇಶ್ ಹುಡುಗರು ಕೂಡ ಹೊಡಿಬೇಕು, ರಕ್ತಪಾತ ಆಗಬೇಕು, SIT ಇರಬೇಕು. ಇದು ಒಳಸಂಚು, ಇದರ ತನಿಖೆ ಆಗಬೇಕು, ಆಗಲೇಬೇಕು. ಬುರುಡೆ ಗ್ಯಾಂಗ್ ಅಂತೆ, ಯಾರ್ಯಾರು ಬುರುಡೆ ಗ್ಯಾಂಗ್ ಅಂದಿದಾರೋ ಅವರೆಲ್ಲ ತನಿಖೆ ಆಗುವವರೆಗೆ ನಾನು ಸುಮ್ಮನೆ ಕೂತ್ಕೊಳ್ಳಲ್ಲ. ಈಗಾಗಲೇ ಹೈಕೋರ್ಟಿನ ಮೆಟ್ಟಿಲೇರಿದೆ, ಸುಪ್ರೀಂ ಕೋರ್ಟಿನ ಮೆಟ್ಟಿಲು ಕೂಡ ಏರಾಗಿದೆ. ನಾವು ಯಾರನ್ನು ಕೂಡ ಸುಮ್ಮನೆ ಬಿಟ್ಕೊಳ್ಳಲ್ಲ. ಇದು ಗೊತ್ತಿದೆ, ಒಳಸಂಚು ಬಯಲಾಗಲೇಬೇಕು. ನಾನು ಮಾನ್ಯ ಗೃಹ ಸಚಿವರಿಗೆ ವಿನಂತಿ ಮಾಡ್ಕೊತಾ ಇದ್ದೀನಿ, ಈ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡೋದಕ್ಕೆ ಏನೇನು ಒಳಸಂಚು ಬಂತು ಅದೆಲ್ಲವೂ ಕೂಡ ಬಯಲಾಗಬೇಕು.